ಕೇಸ್ ಇರ್ಬೋದು, ಸುಮಾರು ಒಂದು ನಾಲ್ಕೈದು ಕೇಸ್ಗಳನ್ನ ಸ್ಟಡಿ ಮಾಡಿದ್ದೀವಿ. ಅದ್ರ ಜೊತೆಗೆ ಏನ್ ನಾನು ಒಂದು ಒಂದು ಒನ್ಲೈನ್ ಇಟ್ಕೊಂಡು ಈಗಿನ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಹೆಣ್ಣಿನ ಮೇಲೆ ಯಾವ ತರ ದೌರ್ಜನ್ಯ ನಡೀತಾ ಇದೆ, ಅದ್ರ ವಿರುದ್ಧ ಈಗ ಫಾರ್ ಎಕ್ಸಾಂಪಲ್ ಪಬ್ಲಿಕ್ ಅಲ್ಲೇ ಇಂಥ ನನ್ನ ಮಕ್ಕಳನ್ನ ಪಬ್ಲಿಕ್ ಅಲ್ಲಿ ಬೆಂಕಿ ಹಾಕಿ ಸುಡ್ಬೇಕು ಅಂತ ಜಸ್ಟ್ ಒಂದು ಮಾತ್ಗೂ ಹೇಳ್ತಾ ಇರ್ತಾರೆ. ಅದನ್ನ ನೀವು ಈ ಸಿನಿಮಾದಲ್ಲಿ ನೋಡ್ತೀರಾ ಸರ್?
ಅದಕ್ಕೇನಾದ್ರು ಪರಿಹಾರ ಸೊಲ್ಯೂಷನ್ ಇದೆಯಾ ಏನಾದ್ರು?
ಸರ್, ಸೊಲ್ಯೂಷನ್ ಅಂದ್ರೆ ನಮ್ಮ ಮನಸ್ಥಿತಿನೇ ಸೊಲ್ಯೂಷನ್. ಪ್ರತಿಯೊಬ್ಬ ಮನುಷ್ಯ ಎಲ್ಲಿ ಚೇಂಜ್ ಆಗ್ತಾನೆ ಅಂದ್ರೆ ತನ್ನ ಮನಸ್ಸಿಂದಾನೇ ಚೇಂಜ್ ಆಗ್ತಾನೆ. ಆ ಚೇಂಜಸ್ ಒಳ್ಳೇದು, ಒಳ್ಳೆ ರೀತಿಲೂ ನಾವು ಅವ್ರನ್ನ ಚೇಂಜ್ ಮಾಡ್ಬೋದು, ಕೆಟ್ಟ ರೀತಿನೂ ಇರುತ್ತೆ. ಬಟ್ ಅದನ್ನ ಮಾಡಿದ್ರೆ ಅವ್ರು ಚೇಂಜ್ ಆಗೋದು. ಈ ರೀತಿ ಇರುತ್ತೆ ಸರ್.
ಅಂದ್ರೆ ಹೆದರಿಕೆ ಹುಟ್ಟಿಸ್ಬೇಕು.
ಆ ಹೆದರಿಕೆ ಅಂತಲ್ಲ ಸರ್, ಈಗ ಯಾವುದೇ ಒಂದು ವಿಷಯ ಅಂದ್ರೆ ಒಬ್ಬ ಮನುಷ್ಯನಿಗೆ ಅವನು ಹೆದರಿಕೆನೆ ಕೆಟ್ಟದು ಅಂತ ಬಂದಾಗ ಅದು ಎದುರಿಸೋದೇನೆ. ಬಟ್ ಹಂಗೆ ಬಿಟ್ಬಿಟ್ರೆ ಅದು ಬೇರೆ ಸಮೇತ ಬಿಟ್ಟು ಅಂದ್ರೆ ಅದು ಮರ ಆಗಿ ಬೆಳೆದ್ಬಿಡುತ್ತೆ. ಬೇರೆಲ್ಲೇ ಇದ್ದಾಗಲೇ ಅದನ್ನ ತೆಗೆದಾಕ್ಬಿಡ್ಬೇಕು. ಆ ರೀತಿ ಸಬ್ಜೆಕ್ಟ್
ಅಲ್ಲ, ಅದು ತೆಗೆಯುವಂತ ವಿಚಾರ ಹೇಳಿದ್ದೀರಾ ಅಂತ ನಾನು ಹೇಳ್ದೆ.
ಸರ್.
ಆ ತೆಗೆಯುವಂತ ವಿಚಾರ ಹೇಳಿದ್ದೀರಾ ಅಂತ ಜೈಲಿನಲ್ಲಿ.
ಹಾ. ಹಾ, ಹೇಳಿದೀವಿ ಸರ್, ಹೇಳಿದೀವಿ. ಆ ತರ ಒಂದು ಸುಮಾರು ನಾಲ್ಕೈದು ಸೀನ್ ಬರುತ್ತೆ. ಅದಕ್ಕೆ ಸೆನ್ಸಾರ್ನವರು ಸಹ ಎಷ್ಟು ಬೇಕು, ಜನ ಎಷ್ಟು ನೋಡಬೇಕು ಅದನ್ನ ಮಾಡಿದ್ದಾರೆ ಸರ್. ಎ ಸರ್ಟಿಫಿಕೇಟ್ ಬಂದಿದೆ ಸರ್. ಹಾ ಸರ್, 15ನೇ ತಾರೀಕು ಬರ್ತಾ ಇದೀವಿ ಸರ್. ಮತ್ತೆ ನಮ್ಮ ಇಷ್ಟಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್ ಮುರುಗನ್ ಸರ್. ನಮ್ಮ ಈ ಸಿನಿಮಾಗೆ ಏನ್ ಬೇಕು ಎಲ್ಲವನ್ನು ಸಹ ಅವರು ಒದಗಿಸಿದ್ದಾರೆ. ಇನ್ನು ಆರ್ಟಿಸ್ಟ್ ಲೆಕ್ಕಕ್ಕೆ ಬಂದಾಗ ನಮ್ಗೆ ನಮ್ಮ ರಂಜು ಆಗಿರ್ಬೋದು, ನಮ್ಮ ಅಣ್ಣ ಶ್ರೀಹಾನ್ ದೀಪಕ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಸಂಭ್ರಮ ಗೌಡ ಆಗಿರ್ಬೋದು, ರಾಜು ಆಗಿರ್ಬೋದು, ಅಜಯ್ ಅವರಾಗಿರ್ಬೋದು, ನಮ್ಮ ಗೀತಾ ಅವರು ಕೋರಿಯೋಗ್ರಫಿ ಸುಮಾರು ಒಂದು 250 ಜನ ಕೋರಿಯೋಗ್ರಫಿ ಒಂದು ಸಾಂಗ್ ಅಲ್ಲಿ ಹೋಳಿ ಸಾಂಗ್ ಬರುತ್ತೆ. ಆ ಸಾಂಗ್ ಅನ್ನ 250 ಜನ ಡ್ಯಾನ್ಸರ್ಸ್ ಅನ್ನ ಹಾಕಿ ತುಂಬಾ ಚೆನ್ನಾಗಿ ಅದು ಮೂಡ್ ಬಂದಿದೆ. ಅದ್ರ ಜೊತೆಗೆ ಎಲ್ಲ ನಮ್ಮ ಕ್ಯಾಮ್ರಾಮನ್ ಸಹ ಜಗನ್ ಬಾಬು ಅವರಾಗಿರ್ಬೋದು, ಆಮೇಲೆ ನಮ್ಮ ವಿನಯ್ ಆಗಿರ್ಬೋದು, ಆಮೇಲೆ ಗಗನ್ ಆಗಿರ್ಬೋದು, ಎಲ್ಲರೂ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ಆಗ್ತಿತ್ತು ನನಗೆ. ಇನ್ನು ಅದನ್ನ ರಿಯಲ್ ಆಗಿ ಅನುಭವಿಸಿರೋರ ಹೆಣ್ಮಕ್ಳ ಕಷ್ಟ, ಅದರ ಕ್ರೂರತೆ ಹೆಂಗಿರುತ್ತೆ ಅಂತ ನಮಗೆ ನೆನ್ಸ್ಕೊಳ್ಳೋಕ್ಕೂ ಭಯ ಆಗುತ್ತೆ. ಕಾನೂನು ಎಷ್ಟೇ ಶಿಕ್ಷೆ ಕ್ರಮ ಕೈಗೊಳ್ತಿದ್ರು, ಎಷ್ಟೇ ಹೋರಾಡ್ತಿದ್ರು, ಕೊಲೆ, ಸುಲಿಗೆ, ಅತ್ಯಾಚಾರ ಅನ್ನೋದು ನಿಲ್ತಿಲ್ಲ. ಅದು ನಿಲ್ಲಬೇಕು, ಅದು ಎಂಡ್ ಆಗಬೇಕು ಅನ್ನೋದು ಎಲ್ಲರ ಕೋರಿಕೆ. ಯಾಕಂದ್ರೆ ಅದನ್ನ ನೆನ್ಸ್ಕೊಳ್ಳೋಕೆ ಭಯ ಆಗುತ್ತೆ. ಇನ್ನು ಅದನ್ನ ಅನುಭವಿಸಿ ಮೆಂಟಲಿ, ಫಿಸಿಕಲಿ ನೋವು ಪಟ್ಟಿರೋರ್ ಕಷ್ಟ ಅದನ್ನ ನಾವು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ, ಅದನ್ನ ಫೀಲ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಇದರಲ್ಲಿ ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಸಹ ಇದೆ. ನನ್ನ ಪಾತ್ರದ ಹೆಸರು ಶ್ವೇತಾ ಅಂತ. ಅವ್ರು ರೇಗಿಸ್ತಾ ಇರ್ತಾರೆ, ಅದು ಅವರ ಹಳೆ ಡವ್ ಹೆಸರು ಅಂತ. ಅದು ಎಷ್ಟು ನಿಜನೋ ಗೊತ್ತಿಲ್ಲ. ಇಲ್ಲ, ತಮಾಷೆಗೆ ತಮಾಷೆಗೆ ತಾನೇ ರೇಗಿಸ್ತಾ ಇದ್ದಿಲ್ಲ, ನಿಜನಾ? ಒಂದು ಮುದ್ದಾಗಿರುವಂತಹ ಲವ್ ಸ್ಟೋರಿ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಳ್ತೀನಿ. ಒಳ್ಳೇದಾಗ್ಲಿ ಎಲ್ಲರಿಗೂ ತಂಡಕ್ಕೆ ಅಂತ ನಾನು ಕೇಳ್ಕೊತೀನಿ. Thank you. ಲೇಟಾಗಿ ರಿಲೀಸ್ ಆಗ್ತಾ ಇದೆ. ಬಟ್ ಒಂದು ಹೇಳ್ಬೇಕಂದ್ರೆ ಅವರು ಯಾವುದು ಸಿನಿಮಾನ ಅರ್ಧಕ್ಕೆ ನಿಲ್ಲಿಸದೆ ರಿಲೀಸ್ ಮಾಡ್ತಾ ಇರೋದು ಅವರ ಸಿನಿಮಾ ಮೇಲೆ ಇರುವಂತಹ ಒಲವು ಎಷ್ಟಿದೆ ಅಂತ ಗೊತ್ತಾಗತ್ತೆ. ಬಟ್ ನನಗೂ ಅನ್ಸುತ್ತೆ, ಈ ಸಿನಿಮಾ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ನನಗೆ ಹುಡ್ಕೊ ಬರ್ತಿದ್ಯಾ ಅಂತ, ಇಲ್ಲ ನಾನು ಅಷ್ಟು ಧೈರ್ಯವಾಗಿ ಮಾಡ್ತಿದ್ದೀನ ಅಂತ ಗೊತ್ತಿಲ್ಲ. ಬಟ್ ಖುಷಿ ಇದೆ ಸರ್ ಮಾಡೋದ್ರಿಂದ. ನನ್ನ ಪಾತ್ರದಿಂದನೂ ಅದ್ರ ಒಂದು ಮೆಸೇಜ್ ಸಿಗುತ್ತೆ ಅಂತ ಅನ್ಸೋದು ನಂಗೆ ತುಂಬ ಖುಷಿ ಇದೆ. Thank you.
ಈ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ನಾಯಕ ನಟನಾಗಿ. ಕ್ಯಾರೆಕ್ಟರ್ ತುಂಬ ಚಿಕ್ಕದಾಗಿದ್ರು ಕಂಪ್ಲೀಟ್ ಒಂದು ಮೆಸೇಜ್ ಇದೆ ಸಿನಿಮಾದಲ್ಲಿ. ಆ ಪಾತ್ರದಲ್ಲೂ ಒಂದು ಮೆಸೇಜ್ ಇದೆ. ಸೊ ಹಾಗಾಗಿ ಈ ಸಿನಿಮಾ ನೋಡಿ ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಥಿಯೇಟ್ರಲ್ಲಿ ಹೋಗಿ ನೋಡ್ಬೇಕಂದ್ರೆ ಸರ್, ಸುಮ್ಮನೆ ಹೋಗಿ ಟಿಕೆಟ್ ಫ್ರೀಯಾಗಿ ಕೊಟ್ಟರೆ ಕೂಡ ಹೋಗಿ ಹೋಗಿ ಅಂತೀವಿ. ಏ ನಾ ಅಲ್ಲಿ ಮೆಜೆಸ್ಟಿಕಲ್ಲಿ ನಾನೇನೋ ಆಚೆ ಬೇರೆ ಕೆಲ್ಸಕ್ಕೆ ಹೋದ್ರೆ ನನ್ನೇನು ಏನಕ್ಕಪ್ಪ ತಳ್ತೀರಾ ಪಿಕ್ಚರ್ಗೆ ಹೋಗೋಕೆ ಅಂತ ಆ ಥರ ಪರಿಸ್ಥಿತಿ ಇದೆ. ಥಿಯೇಟ್ರಲ್ಲಿ ಹೋಗಿ ಜನ ನೋಡೋದು ತುಂಬ ಕಡಿಮೆ ಆಗ್ಬಿಟ್ಟಿದ್ದಾರೆ. ಅದರಿಂದ ಆಗಿದ್ದಷ್ಟು ಟ್ರೈ ಮಾಡಿ ಮಾಡಿದ್ದೀವಿ, ತಗೊಳ್ಳೋದು ಜನಕ್ಕೆ ಬಿಟ್ಟಿದ್ದೀವಿ ಸರ್.
ಇದು ತಮಿಳಲ್ಲಿ ಏನಾದ್ರು ಮಾಡ್ತೀರಾ?
ಇಲ್ಲ ಸರ್, ತಮಿಳಲ್ಲಿ ಮಾಡಿಲ್ಲ
ಏನು ಮಾಡಿದ್ದೀರಾ? ನಿಮ್ಗೆ ಹೆಲ್ಪ್ ಆಗೋದೇನೋ ಡಬ್ ಮಾಡೋದು.
ಸರ್. ಆ ಥರ ಮೈಂಡ್ಗೂ ಪೊಲಿಟಿಕಲ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ನಾವು ಪಿಕ್ಚರ್ ಒಂದು ಏನಿದೆ ಅದನ್ನು ಮಾಡೋಕ್ಕೆ ಮಾಡಿದ್ದು, ಅದು ಸಪ್ರೇಟು, ಇದು ಬೇರೆ.
ಡಬ್ ಮಾಡಿ ಟ್ರೈ ಮಾಡೋದು ಆ ಥರ ಏನಾದ್ರು?
ನೋಡೋಣ, ಇನ್ನೂ ನೋಡೋಣ ಸರ್, ಅದು ಮುಂದಕ್ಕೆ ಏನು ಮಾಡಬೇಕಂತ. ಮಾಡೋದು ಐಡಿಯಾ ಇದ್ದರೆ ಮಾಡ್ಬೋದು, ಬಟ್ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ. ಬಟ್ ಮಾಡೋದಂದ್ರೆ ಮಾಡ್ಬೋದು, ಐಡಿಯಾ ಇದೆ, ಬಟ್ ನೋಡೋಣ ಮುಂದೆ.
ಜೈ ಓಂ ನಮಃ ಶಿವಾಯ. ಎಲ್ಲ ಬಂದಿರೋ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ಮೊದಲಿಗೆ ನಮ್ಮ ಲೋಕಲ್ ಲೋಕಿ ಸರ್, ಅವ್ರು ಯಾವ ಥರ ಹಿಂಸೆ ಕೊಡ್ತಾರಂದರೆ ಸುಮಾರು ಒಂದು ನೈಟು 2 ಗಂಟೆ 3 ಗಂಟೆ ಇರುತ್ತೆ ಸರ್. ಮಧ್ಯರಾತ್ರಿಯಲ್ಲಿ ಫೋನ್ ಮಾಡ್ತಾರೆ, ಜಿ ಈ ಥರ ಒಂದು ಸಾಂಗ್ಸ್ ಮಾಡಿದ್ದೀರಿ, ದಯವಿಟ್ಟು ನಾಳೆ ಬಂದು ಮಾಡಿಕೊಡಿ ಅಂತ. ಅವ್ರದ್ದು ಸುಮಾರು ಒಂದು 3 ಫಿಲಮ್ಮು, 3-4 ಫಿಲಮ್ ಆಯಿತು. ಮೊನ್ನೆ ಒಂದು ಓಂ ಸಖತ್ ರಿಸ್ಕ್ ಅಂತ ಒಂದು ಶಿವಮ್ ಸಾಂಗ್ಸ್ ಮಾಡಿದ್ರಿ. ಸೊ ಭಾಳ ಖುಷಿ ಆಯ್ತು ಅದು. ಯಾಕಂದರೆ 125 ವರ್ಷ 111 ವರ್ಷ ಕುಂಭಮೇಳ ಅಂತ ಗೋದಾವರಿ ಪುಷ್ಕರ್ಣದಲ್ಲಿ ಅದರಲ್ಲಿ ಒಂದು ಶಿವ ಸಾಂಗ್ಸ್ ಮಾಡಿದ್ರು, ಭಾಳ ಖುಷಿ ಆಯಿತು ಸರ್. ಮತ್ತು ಇದು ಈ Majar ಫಿಲಮಲ್ಲಿ ನನಗೆ ಅಂಬರೀಷ್ ಅಣ್ಣ ಅವ್ರದ್ದು ಒಂದು ಹಾಡು ಭಾಳ ಇಷ್ಟ ಆಯಿತು, ಗೊಂಬೆ ಆರ್ಟ್ಸೌಂಡ್ ಅಂತ. ಸರ್, ಇದರಲ್ಲಿ ಒಂದು ಸಾಂಗ್ಸ್ ಮಾಡಿದ್ದೀರಿ ಬುಡುಬುಡಿಕೆ ತಗೊಂಡು. ನಾನು ಅದು ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಸೊ ಹೆಣ್ಮಕ್ಳಿಗೆ ಯಾವ ಥರ ಇದಾಗುತ್ತೆ. ಸೊ ನಾನು ಇಲ್ಲಾಂದ್ರೂ ಈ ಹಾಡು ಎಲ್ಲರ ಮನಸ್ಸಲ್ಲಿ ನಿಲ್ಲುತ್ತಂತ ಅಂದ್ಕೊಂಡಿದ್ದೀನಿ ಸರ್. ಆಮೇಲೆ ಒಂದು 3 ಗಂಟೆ ಇತ್ತು, ಫುಲ್ಲು ಜ್ವರ ಈ ಸಾಂಗ್ಸ್ ಮಾಡಬೇಕಾದ್ರೆ. ಜಿ ನನ್ನ ಹತ್ರ ಆಗ್ತಾಯಿಲ್ಲ ಅಂತ ಮಾರು ಇರೋ ಬೆಟ್ಟಗಳೆಲ್ಲ ಹತ್ತಿಸಿ ಚೆನ್ನಾಗಿ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಸರ್. ಎಲ್ಲರೂ ಸೇರಿ ಟೀಮ್ ವರ್ಕ್ ಆಗಿ ಮಾಡಿದ್ದೀರಿ. ದಯವಿಟ್ಟು ನಮ್ಮ ಕನ್ನಡ ಚಿತ್ರವನ್ನು ಬೆಳೆಸಿ. ಎಲ್ಲರೂ ಬರ್ತಾರೆ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ನೋಡೋಕ್ಕೆ. ಸೊ ನಾವು ಪ್ರತಿಯೊಂದು ಕಂಟೆಂಟ್ ಕೊಟ್ಟರೆ ಎಲ್ಲರೂ ಬಂದು ನೋಡ್ತಾರೆ ಸರ್. ಜೈ ನಮಃ ಶಿವಾಯ. ಅಗೋರಿ ಆ್ಯಕ್ಚುಲಿ ಒಂಥರ ಬುಡುಬುಡಿಕೆ ಅವನಂತ ಒಂದು ಮೆಸೇಜ್ ಸರ್ ಈ ಥರ. ಸೊ ಹೆಣ್ಮಕ್ಳಿಗೆ ಈ ಥರ ಒಂದು ಮೋಸ ಆಗುತ್ತದೆ ಅಂತ ಹಾಡು ಮುಖಾಂತರ ಇದು ಮಾಡೋದು ಸರ್. ಆಯಿತು ಸರ್, ಒಂದು 170 130 ಆಗಿರ್ಬೋದು. ಗುಜರಾತಲ್ಲೂ ವಿಕ್ರಮ್ ಠಾಕೂರ್ ಸೂಪರ್ ಸ್ಟಾರ್ ಅಂತ ಅದರಲ್ಲೂ ಮೇನ್ ವಿಲನ್ ಆಗಿ ಮಾಡಿ ಅಲ್ಲಿ ಒಂದು 100 ಡೇಸ್ ಎಲ್ಲ ಓಡಿದೆ. ತಮಿಳ್, ತೆಲುಗು, ಮಲಯಾಳಂ, ಹಿಂದಿ ಮಾಡ್ತಾಯಿದ್ದೀನಿ ಸರ್.
ದೇವರು ಕೊಡ್ತಾನೆ ಸರ್. ಯಾಕಂದರೆ ನಾನು ಹುಟ್ಟಿರೋದು ಕಾಶಿಯಲ್ಲಿ, ಅಪ್ಪ ಇಂಡಿಯನ್ ಆರ್ಮಿಲಿ ಇದ್ದರು. ಸೊ ಹಾಗಾಗಿ ನಾನು ಕಾನ್ಪುರ, ಉತ್ತರ ಪ್ರದೇಶದಲ್ಲಿ ಹುಟ್ಟಿದ್ದು. ಸೊ ಅದೇನೋ ಹುಟ್ಟುವಾಗನೇ ಕಾಶಿ ನೀರು ಕುಡಿದ್ಬಿಟ್ಟು ಬಂದಿರೋದ್ರಿಂದ ಈ ಶಿವನ ಪಾತ್ರನೇ ಸಿಗುತ್ತಂತ. ಸೊ ಎಲ್ಲ ಪಾತ್ರನೂ ಸಿಗ್ತಾ ಇದೆ ಸರ್, ಮಾಡ್ತಾ ಇದ್ದೀನಿ. Already I am running in 20 years, 21 years ಆಯಿತು ಸರ್. ಹೌದು. ಜೀವನ.